Hi friends, welcome to Manju Shalu YouTube channel. ಇದು ನನ್ನ ಫಸ್ಟ್ ಬ್ಲಾಗು. ನನಗೆ ಗೊತ್ತು ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ. ಆ ದೇವಿ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಅಂತ ವರಲಕ್ಷ್ಮಿ ಹಬ್ಬದ ದಿನವೇ ನನ್ನ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಶಾರ್ಟ್ಸ್ನ ಅಪ್ಲೋಡ್ ಮಾಡಿದ್ದೀನಿ, ಬಟ್ ಇದೇ ಫಸ್ಟ್ ನಾನು ಒಂದು ದೊಡ್ಡ ಬ್ಲಾಗ್ನ ಅಪ್ಲೋಡ್ ಮಾಡ್ತಾ ಇರೋದು. ವರಲಕ್ಷ್ಮಿ ಹಬ್ಬ ಮಾಡಬೇಕು ಈ ಸರಿ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಸಡನ್ಲಿ ಪ್ಲ್ಯಾನ್ ಆಗಿದ್ದು ವರಲಕ್ಷ್ಮಿ ಕುಂಡ್ರಿಸ್ಬೇಕು ನಮ್ಮ ಮನೇಲಿ ಅಂತ. ನಮ್ಮ ಹಸ್ಬೆಂಡ್ಗೆ ತುಂಬ ಇಷ್ಟ ಆಯಿತು ವರಲಕ್ಷ್ಮಿ ಹಬ್ಬ ಮಾಡಬೇಕು ಅಂತ. ನಾನು ಮದುವೆ ಆಗಿ ಬಂತು ತ್ರೀ ಇಯರ್ಸ್ ಆಯಿತು, ವರಲಕ್ಷ್ಮಿ ಹಬ್ಬನ ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ನನ್ನ ಗಂಡನ ಮನೆಯಲ್ಲಿ ವರಲಕ್ಷ್ಮಿ ಹಬ್ಬ ಮಾಡ್ತಾ ಇರೋದು. ನಾನು ಅಮ್ಮನ ಮನೇಲಿ ಮಾಡ್ತಾಯಿದ್ದೆ, ಬಟ್ ಇದು ಫಸ್ಟ್ ಟೈಮ್ ಹಸ್ಬೆಂಡ್ ಮನೇಲಿ ಮಾಡ್ತಾ ಇರೋದು. ತುಂಬಾ ಖುಷಿ ಆಗ್ತಿತ್ತು. ಅದೇ ರೀತಿ ತುಂಬ ಅರ್ಜೆಂಟಿಂದ ಮಾಡ್ತಿರೋದ್ರಿಂದ ಕೆಲವು ವಸ್ತುಗಳನ್ನ ಪರ್ಚೇಸ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿನೇ ಅರ್ಧ ಟೈಮ್ ಕಳೆದೋಗ್ಬಿಟ್ಟಿತ್ತು. ಎರಡೇ ದಿನದಲ್ಲಿ ಪ್ರಿಪೇರ್ ಮಾಡ್ಕೊಳ್ಳೋದು ಅಂದರೆ ತುಂಬಾ ಕಷ್ಟ ಅದು ವರಲಕ್ಷ್ಮಿ ಹಬ್ಬಕ್ಕೆ. ಆದರೂ ಹೇಗೋ ಮಾಡಿಕೊಂಡು ನಾವೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಹನ್ನೊಂದು ಗಂಟೆ ಆಗಿತ್ತು. ಅದಾದಮೇಲೆ ಊಟ ಎಲ್ಲ ಮಾಡಿಕೊಂಡು ಕೆಲಸನ ಸ್ಟಾರ್ಟ್ ಮಾಡಿದೆ. ನಮ್ಮ ಪಾಪುನ ಮಲಗ್ಸೋಕೆ ಹೋದೆ, ಅವ್ನು ತುಂಬ ಮಲ್ಕೊಳ್ಳೇ ಇಲ್ಲ. ಹೇಗೋ ಕಷ್ಟಪಟ್ಟು ಮಲಗಿಸ್ದೆ. ಮಲಗಿಸ್ಬಿಟ್ಟು ಬಂದು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಮನೇನ ನೀಟ್ ಮಾಡಿಕೊಂಡು ಶುದ್ಧ ಮಾಡಿ ಹೊರಗಡೆ ಬಾಗಿಲೆಲ್ಲ ತೊಳೆದು ನೀಟ್ ಮಾಡಿ ಬಂದು ನಾನು ಸ್ನಾನ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಅರೌಂಡ್ ಟೂ ಓ ಕ್ಲಾಕ್ ಆಗಿತ್ತು. ಇನ್ನು ನನಗಿಳ್ದಿದ್ದು ಸಮಯ ಟೂ ಟು ತ್ರೀ ಅವರ್ಸ್ ಅಷ್ಟೇ ಇದ್ದಿದ್ದು ದೇವಿನ ಅಲಂಕಾರ ಮಾಡೋದಕ್ಕೆ. ಯಾಕಂದರೆ ನಾನು ಅಂದ್ಕೊಂಡಿದ್ದೆ ಫೈವ್ ಓ ಕ್ಲಾಕ್ ಅಷ್ಟರಲ್ಲಿ ಪೂಜೆ ಮಾಡಿಬಿಡೋಣ ಅಂತ, ಬಟ್ ಅಂದ್ಕೊಂಡಿದ್ದೆಲ್ಲ ಆಗೋದಿಲ್ಲ ಅಲ್ಲ. ಸ್ನಾನ ಮುಗಿಸ್ಕೊಂಡು ಬಂದ ನಂತರ ನಾನು ದೇವ್ರ ಮನೇನ ನೀಟ್ ಮಾಡಿಕೊಂಡು ಅದಕ್ಕೆ ಪೂಜೆ ಮಾಡೋಕ್ಕೆ ರೆಡಿ ಮಾಡಿಕೊಂಡೆ ಫಸ್ಟು. ಆನಂತರ ಲಕ್ಷ್ಮಿಗೆ ಅಲಂಕಾರ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ದೇವಿಗೆ ಅಲಂಕಾರ ಮಾಡ್ತಾಯಿದ್ರೆ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಿದ್ದಿಲ್ಲ. ನನಗಂತೂ ಈ ಟೈಮ್ ಯಾಕೆ ಇಷ್ಟು ಸ್ಪೀಡಾಗಿ ಹೋಗ್ತಿದೆ ಅಂತ ಅನ್ನಿಸ್ತಿತ್ತು. ಅದರಲ್ಲೂ ಕೂಡ ದೇವಿಗೆ ಅಲಂಕಾರ ಮಾಡೋದ್ರಲ್ಲಿರೋ ಖುಷಿ ಇದೆಯಲ್ಲ, ಅದು ಬೇರೆ ಯಾವ ಕೆಲಸದಲ್ಲೂ ಸಿಗಲ್ಲ ನಿಮಗೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇನ್ನು ನಾನು ದೇವಿಗೆ ಸೀರೆ ಎಲ್ಲ ಉಡಿಸಿ ಅವಳಿಗೆ ಒಡವೆಗಳನ್ನೆಲ್ಲ ಹಾಕಿ ಹೂವಿನ ಹಾರಗಳನ್ನೆಲ್ಲ ಹಾಕಿ ಅವಳನ್ನ ಅಲಂಕಾರ ಮಾಡೋದ್ರಲ್ಲಿ ತುಂಬಾ ಖುಷಿ ಆಗ್ತಿತ್ತು. ಅದ ನಂತರ ನನ್ಗೆ ನಮ್ಮ ಯಜಮಾನ್ರು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದರು. ಇನ್ನು ಪೂಜೆನ ಅವರೇ ಮಾಡ್ತಾರೆ ಇವತ್ತು. ಯಾಕಂದರೆ ಮನೇಲಿ ಹೆಣ್ಮಕ್ಳಿಗಿಂತ ಗಂಡು ಮಕ್ಕಳು ಪೂಜೆ ಮಾಡಿದ್ರೆ ಆ ಮನೇಲಿ ಯಾವಾಗಲೂ ಖುಷಿ ಸಂತೋಷ ನೆಲೆಸಿರುತ್ತೆ ಅಂತ ಅರ್ಥ. ಇನ್ನು ನಾನೆಲ್ಲ ಅವರಿಗೆ ರೆಡಿ ಮಾಡಿಕೊಟ್ಟೆ, ಎಲ್ಲನೂ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ದೇವಿನೂ ಕೂಡ ಅಲಂಕಾರ ಮಾಡಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಿದ್ದಾಳೆ ನಮ್ಮನೆ ವರಮಹಾಲಕ್ಷ್ಮಿ. ವರಮಹಾಲಕ್ಷ್ಮಿ ಅಂದರೆ ಬರೀ ಲಕ್ಷ್ಮಿ ದುಡ್ಡು ನಮ್ಮ ಮನೆಗೆ ಬರಲಿ ಅಂತ ಅಲ್ಲ, ಅಷ್ಟ ಲಕ್ಷ್ಮಿಗಳು ನಮ್ಮನೆ ಒಳಗೆ ಬರಲಿ ಅಂತ ಅರ್ಥ. ಅಂದರೆ ಅಷ್ಟಲಕ್ಷ್ಮಿಯರು ಆರೋಗ್ಯ, ಆಯಸ್ಸು ಮತ್ತು ಸುಖ, ಶಾಂತಿ, ನೆಮ್ಮದಿ, ಎಲ್ಲ ಸೌಭಾಗ್ಯನೂ ತಂದ್ಕೊಡೋಳೆ ವರಮಹಾಲಕ್ಷ್ಮಿ ಅಂತ ಅರ್ಥ. ಇನ್ನು ನಮ್ಮತ್ತೆ ಸ್ನಾನ ಮಾಡ್ಕೊಂಬಂದು ದೇವಿಗೆ ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಡೆಕೋರೇಷನ್ ಮಾಡ್ತಿದ್ದಾರೆ. ಮನೇಲಿ ದೇವಿಗೆ ಎಷ್ಟು ಡೆಕೋರೇಟ್ ಮಾಡಿದ್ರೂ ಅದು ಸಾಕಾಗೋದಿಲ್ಲ, ಅವ್ಳು ಮಾಡಿಸ್ಕೊತಾನೆ ಇರ್ತಾಳೆ ದೇವಿ. ಏಕೆಂದರೆ ಅವಳು ಅಲಂಕಾರ ಸ್ವರೂಪಿಣಿ ಅಂತ. ಇನ್ನು ಅವಳಿಗೆ ಎಷ್ಟು ಡೆಕೋರೇಷನ್ ಮಾಡಿದ್ರೂ ಸಾಕಾಗ್ತಿಲ್ಲ ನಮ್ಮ ಅತ್ತೆಗೆ. ಇನ್ನು ಎಲ್ಲೆಲ್ಲಿ ಇಡಲಿ ಹೂವನ ಅಂತ ಹುಡುಕಿ ಹುಡುಕಿ ಅಲಂಕಾರ ಮಾಡ್ತಿದ್ದಾರೆ. ಇನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಮುಗೀತು ಅಲಂಕಾರ. ಇದೆಲ್ಲ ಮುಗಿಯೋ ಅಷ್ಟರಲ್ಲಿ ಒಂದು ಫೈವ್ ತರ್ಟಿ ಆಗಿತ್ತು ಅಂತ ಅನ್ಕೋತೀನಿ. ಫೈವ್ ತರ್ಟಿ ಆಗಿತ್ತು. ಇನ್ನು ನಮ್ಮ ಅತ್ತೆ ಇದನ್ನೆಲ್ಲ ಡೆಕೋರೇಷನ್ ಎಲ್ಲ ಮುಗಿಸ್ಕೊಂಡು, ಇನ್ನು ನಮ್ಮ ಮನೇಲಿ ನಮ್ಮ ಪಾಪು ಇನ್ನೂ ಏನು ಎದ್ದಿರಲಿಲ್ಲ, ಅವನು ಮಲಗಿದ್ದ. ನಮ್ಮ ಮನೆಯವ್ರು ರೆಡಿ ಆಗೋದಕ್ಕೆ ಹೋಗಿದ್ದಾರೆ, ಪಂಚೆ ಮತ್ತು ಪಂಚೆ ಹಾಕ್ಕೊಂಡು ಬರ್ತಾರೆ ಅಷ್ಟೇ. ಇನ್ನು ನಮ್ಮ ಅತ್ತೆಗೆ ಹೂವು ಇಡೋದು ಅಂದರೆ ಅದೇನು ಖುಷಿನೋ ಗೊತ್ತಿಲ್ಲ, ಅವರು ಚೆಂಡು ಹೂವು ಅಂದರೆ ತುಂಬ ಇಷ್ಟ ಅಂತೆ. ಅದಕ್ಕೆ ಚೆಂಡು ಹೂವದಲ್ಲೇ ದೇವಿಗೆ ಅಲಂಕಾರ ಮಾಡ್ತಾಯಿದ್ರು. ಮನೇಲಿ ಸ ಹಬ್ಬ ಅಂದರೆ ಅದರಲ್ಲಿ ಒಂದು ಸಂಭ್ರಮ, ಎಲ್ಲರೂ ಸೇರಿ ಮಾಡುವಂಥದ್ದು, ಖುಷಿ ಸಂತೋಷ ಎಲ್ಲ ತುಂಬಿರುತ್ತೆ. ಇನ್ನು ನಮ್ಮ ಯಜಮಾನ್ರು ರೆಡಿಯಾಗಿ ಬಂದರು, ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಇವಾಗ. ಫಸ್ಟು ದೀಪ ಎಲ್ಲ ಹಚ್ಚಿ ನಾನೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ, ಬತ್ತಿ ಎಲ್ಲ ಇಟ್ಟು ಎಣ್ಣೆ ಇಟ್ಟು ಎಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ ಅವರಿಗೆ. ಯಾಕೆಂದರೆ ಅವ್ರಿಗೆ ಒಂದು ವಸ್ತು ಸಿಗಲಿಲ್ಲ ಅಂದರೆ ಸಖತ್ ಕೋಪ ಬರುತ್ತೆ. ಇವತ್ತು ದೇವ್ರ ಮುಂದೆ ರೇಗಾಡಬಾರ್ದು ಅಂತ ನಾನೇ ಎಲ್ಲನೂ ತಂದು ಇಟ್ಬಿಟ್ಟಿದ್ದೀನಿ. ಆದರೂ ಒಂದು ಚಿಕ್ಕ ಪುಟ್ಟದನ್ನು ಮರೆತು ಬೈಸ್ಕೊತಾ ಇರ್ತೀನಿ. ಯಾಕೆಂದರೆ ನನಗೆ ಸ್ವಲ್ಪ ಮರುವಾಗುತ್ತೆ, ಎಷ್ಟೇ ನೆನ್ಪಿಟ್ಕೊಂಡು ಕೆಲಸ ಮಾಡಿರಲಿ ಆದರೆ ಏನೋ ಒಂದಲ್ಲ ಒಂದು ಮರ್ತೇ ಮರ್ತಿರ್ತೀನಿ. ಅದು ಏಕೆ ಅಂತ ಯಾಕೆ ಅಂತ ನಂಗೆ ಈಗಲೂ ಗೊತ್ತಿಲ್ಲ. ನನಗೆ ಸ್ವಲ್ಪ ಶಾರ್ಟ್ ಮೆಮೊರಿ ಲಾಸ್ ಅನಿಸುತ್ತೆ. ಏನೇ ಎಷ್ಟೇ ಧ್ಯಾನ ಇಟ್ಕೊಂಡು ಕೆಲಸ ಮಾಡಿದ್ರೂ ಮರ್ತೋಗ್ತಾನೆ ಇರ್ತೀನಿ. ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಷ್ಟೇ. ಇನ್ನು ನಮ್ಮ ಯಜಮಾನ್ರು ದೇವಿಗೆ ದೀಪ ಹಚ್ತಾ ಇದ್ದಾರೆ. ತುಪ್ಪದ ದೀಪ ಹಚ್ಚಿ ರೆಡಿ ಮಾಡಿಟ್ಟಿದ್ದೆ ನಾನು ಫಸ್ಟ್, ಅದನ್ನು ಹಚ್ಚಿ ಇವಾಗ ದೀಪನ ಹಚ್ತಾ ಇದ್ದಾರೆ ಅವರು. ಇನ್ನು ನಮ್ಮ ಮನೇಲಿ ವರಲಕ್ಷ್ಮಿ ಎಷ್ಟು ಚೆಂದ ಕಾಣಿಸ್ತಿದ್ದಾಳೆ ಅಂದರೆ ಅದನ್ನು ವರ್ಣನೆನೇ ಮಾಡೋಕ್ಕಾಗ್ತಿಲ್ಲ. ನನಗೆ ಒಂಥರ ಖುಷಿ ಆಗುತ್ತೆ, ಇದೆಲ್ಲ ನಾನು ಮಾಡಿದ್ದ ಅಂತ ಖುಷಿ ಆಗ್ತಿದೆ. ನಮ್ಮನೆ ಅಮ್ಮನ ಮನೇಲಿ ಮಾಡ್ತಾಯಿದ್ವಿ, ಆದರೆ ನಾವು ಈ ಥರ ಎಲ್ಲ ಗ್ರ್ಯಾಂಡಾಗಿ ಮಾಡ್ತಿರ್ಲಿಲ್ಲ. ದೇವ್ರ ಮನೆ ಒಳಗಡೆನೇ ಕುಣಿಸಿ ಲಕ್ಷ್ಮೀನ ಅಲಂಕಾರ ಮಾಡಿ ರೆಡಿ ಮಾಡ್ಕೋತಾ ಇದ್ವಿ. ಆದರೆ ಏನು ಮಾಡೋದು, ಈಗ ನಮ್ಮಮ್ಮನ ಮನೇಲಿ ಮಾಡೋರು ಯಾರೂ ಇಲ್ಲ. ನಮ್ಮಮ್ಮ ತೀರ್ಕೊಂಡಾಗಲೇ ಫೋರ್ ಇಯರ್ಸ್ ಆಯ್ತಾ ಬಂತು. ಆವಾಗಿಂದ ನಮ್ಮ ಮನೇಲಿರೋ ಮುಖವಾಡದ ಲಕ್ಷ್ಮಿಗೆ ನಾವು ಪೂಜೆನೇ ಮಾಡಿಲ್ಲ. ಅದೊಂಥರ ದುಃಖ ಆಗುತ್ತೆ ನೆನೆಸ್ಕೊಂಡ್ರೆ. ನಮ್ಮಮ್ಮಂಗೆ ವರಲಕ್ಷ್ಮಿ ಹಬ್ಬ ಅಂದರೆ ತುಂಬಾ ಇಷ್ಟ.
ನನ್ನ ಮದುವೆಗಿನ್ನ ಮುಂಚೆನೇ ತೀರ್ಕೊಂಡಿದ್ದು ಅವರು. ಅವ್ರಿಗೆ ವರಲಕ್ಷ್ಮಿ ಹಬ್ಬ ಅಂದರೆ ಅದೇನು ಖುಷಿನೋ ಸಂಭ್ರಮನೋ, ನಮ್ಮಮ್ಮ ಒಂದು ವಾರದಿಂದನೇ ಪ್ರಿಪೇರ್ ಮಾಡ್ಕೋತಾಯಿದ್ರು ಲಕ್ಷ್ಮಿ ಕುಣ್ಸೋದಕ್ಕೆ. ಪ್ರತಿಯೊಂದು ಎಲ್ಲ ಪಾತ್ರೆಗಳನ್ನೆಲ್ಲ ಬೆಳಗಿ ಮನೆಯನ್ನೆಲ್ಲ ಶುದ್ಧ ಮಾಡಿ ನಾವು ವರಲಕ್ಷ್ಮಿ ಹಬ್ಬನ ಮಾಡ್ತಾಯಿದ್ವಿ. ಆದರೆ ಈ ಸತಿ ಅವರಿಲ್ಲ. ನನಗೆ ಯಾವಾಗ ವರಲಕ್ಷ್ಮಿ ಹಬ್ಬ ಬಂದ್ರೂ ಅವ್ರು ನೆನಪಾಗ್ತಾರೆ, ತುಂಬ ನೋವಾಗುತ್ತೆ. ಯಾಕಂದರೆ ಇದು ಹಬ್ಬನ ನಮ್ಮಮ್ಮ ತುಂಬಾ ಇಷ್ಟಪಟ್ಟು ಮಾಡ್ತಾಯಿದ್ರು ವರಲಕ್ಷ್ಮಿ ಹಬ್ಬನ. ಬಟ್ ಅವ್ರು ಇಲ್ವಲ್ಲ ಅನ್ನೋ ಒಂದು ನೋವು ಯಾವಾಗಲೂ ಅದು ಒಂದು ಮನಸ್ಸಿನ ಮೂಲೆಯಲ್ಲಿ ಕೊರಿತಾನೇ ಇರುತ್ತೆ. ಪರವಾಗಿಲ್ಲ, ನಮ್ಮಮ್ಮ ನೋಡ್ತಾ ಇರ್ತಾಳೆ, ನಾನು ಅವ್ರು ಹೇಳ್ಕೊಟ್ಟಿದ್ದನ್ನು ನಾನು ಇಲ್ಲಿ ಮಾಡ್ತಾಯಿದ್ದೀನಿ, ಆ ತೃಪ್ತಿ ನನಗಿದೆ. ಅವ್ರು ನನಗೇನು ಕಲಿಸಿದ್ದಾರೋ ಅದನ್ನು ನಾನು ನನ್ನ ಗಂಡನ ಮನೇಲಿ ಅದನ್ನು ಪಾಲಿಸ್ತಿದ್ದೀನಿ. ಪ್ರತಿಯೊಂದು ಕೆಲಸ ಆಗಿರ್ಬೋದು, ಅವ್ರು ಹೇಳ್ಕೊಟ್ಟಿದ್ದ ಅಡುಗೆಗಳಾಗಿರ್ಬೋದು, ಅವ್ರು ಹೇಳ್ಕೊಟ್ಟಿದ್ದ ಪೂಜೆ ಪುನಸ್ಕಾರಗಳಾಗಿರ್ಬೋದು, ಅವ್ರು ಹೇಳ್ಕೊಟ್ಟಿದ್ದ ಆಚಾರ ವಿಚಾರಗಳಾಗಿರ್ಬೋದು, ಪ್ರತಿಯೊಂದೂ ನಾನು ಕಲ್ತಿದ್ದೀನಿ. ಆ ಖುಷಿ ನನಗಿದೆ. ನಮ್ಮಮ್ಮ ನಾನು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಇರ್ತಾರೆ ಅನ್ನೋದೊಂದೇ ನನಗೆ ನೆಮ್ಮದಿ. ನಾನು ಲಕ್ಷ್ಮಿನ ಕೊಂಡ್ರಿಸ್ತಿದ್ದೀನಿ ಅಂದರೆ ಅದ್ರ ಹಿಂದೆ ಕೂಡ ನನ್ನ ಅಮ್ಮನೇ ಇದ್ದಾರೆ. ಆದ್ದರಿಂದ ನನಗೆ ಯಾವ ಬೇಜಾರು ಇಲ್ಲ. ಎಲ್ಲೋ ಒಂದು ಕಡೆ ನಮ್ಮಮ್ಮ ನನ್ನನ್ನು ದೂರದಿಂದನೇ ಆಶೀರ್ವಾದ ಮಾಡ್ತಾ ಇದ್ದಾರೆ ಅನ್ನೋದು ಏನೋ ಒಂದು ಮನಸ್ಸಿಗೆ ನೆಮ್ಮದಿ. ಈಗಲೂ ಕೂಡ ಅವ್ರು ನನ್ನನ್ನು ಬಿಟ್ಟು ಹೋಗಿದ್ದಾರೆ ಅಂತ ನನಗೆ ಒಂದಿನವೂ ಫೀಲ್ ಆಗಿಲ್ಲ. ಯಾಕಂದರೆ ಅವರು ಎಲ್ಲೋ ಹೋಗಿದ್ದಾರೆ, ಬರ್ತಾರೆ ಅನ್ನೋ ಒಂದು ಇದರಲ್ಲೇ ಇದ್ದೀನಿ, ಥಾಟಲ್ಲೇ ಇದ್ದೀನಿ. ಅದನ್ನು ಅಳ್ಸಾಕೋದಕ್ಕೆ ನಂಗೆ ಇಷ್ಟ ಇಲ್ಲ. ನಮ್ಮಮ್ಮ ಇಲ್ಲ ಅನ್ನೋದನ್ನು ಅಂದ್ಕೊಳ್ಳೋಕ್ಕೆ ನಂಗೆ ಇಷ್ಟ ಇಲ್ಲ. ಅವ್ರು ನನ್ನ ಜೊತೆ ಯಾವಾಗಲೂ ಇರ್ತಾರೆ. ನಾನು ಅವರನ್ನು ನೆನೆಸ್ಕೊಳ್ದೇ ಇರೋ ಕ್ಷಣವೇ ಇಲ್ಲ. ಯಾಕಂದರೆ ನಾನಿವತ್ತು ಇಲ್ಲಿದ್ದೀನಿ ಅಂದರೆ ಅದಕ್ಕೆ ಕಾರಣನೇ ನನ್ನಮ್ಮ. ಅವರನ್ನು ಮರೆತು ಬದುಕೋ ಶಕ್ತಿ ನನ್ನಲ್ಲಿಲ್ಲ, ಮರೆಯೋದಕ್ಕೂ ನಂಗೆ ಇಷ್ಟ ಇಲ್ಲ. ಓಕೆ, ನಾನು ತುಂಬ ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟೆ ನನ್ನ ಅಮ್ಮನ ವಿಷಯದಲ್ಲಿ. ಏನು ನಮ್ಮ ಯಜಮಾನ್ರು ದೀಪ ಎಲ್ಲ ಬೆಳಗಿ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ನಾನು ಏನೇನು ಮರ್ತಿದ್ದೀನೋ ಅದನ್ನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ ಮಧ್ಯ ಮಧ್ಯದಲ್ಲಿ ಅಷ್ಟೇ. ಇನ್ನು ಅವರಿಗೆ ಮುಂಚೆ ಎಲ್ಲ ನಮ್ಮ ಯಜಮಾನ್ರು ಈ ಥರ ಪೂಜೆ ಎಲ್ಲ ಮಾಡ್ತಿರ್ಲಿಲ್ಲ, ಏನೋ ಗೊತ್ತಿಲ್ಲಪ್ಪ. ನನ್ನ ಮದುವೆ ಆದಮೇಲೆ ಅವರಿಗೆ ದೇವ್ರ ಮೇಲೆ ನಂಬಿಕೆನೇ ಇರಲಿಲ್ಲ. ಫಸ್ಟ್ ಆಫ್ ಆಲ್ ನನ್ನ ಮದುವೆ ಆದಮೇಲೇ ಅವರು ದೇವ್ರು ಮಾಡ್ತಾಯಿರೋದನ್ನು ನಾನು ನೋಡ್ತಾ ಇರೋದು. ಇನ್ನು ಅವರು ಪೂಜೆ ಗೀಜೆ ಎಲ್ಲ ಮಾಡಿದ್ದನ್ನ ನಾನು ನೋಡೇ ಇಲ್ಲ. ಅವರಿಗೆಲ್ಲ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಪೂಜೆಲೆಲ್ಲ. ಅದೇನೋ ಗೊತ್ತಿಲ್ಲ, ಸಂಸಾರ ಅಂತ ಬಂದಮೇಲೆ, ಕಷ್ಟಗಳಂತ ಬಂದಮೇಲೆ ದೇವ್ರ ಮೇಲೆ ನಮಗೆ ನಮಗೆ ಗೊತ್ತಿಲ್ಲದಿರೋ ಹಾಗೆ ಒಂದು ಪ್ರೀತಿ, ಒಂದು ಅಟ್ ಏನಂತಾರೆ, ಒಂದು ದೇವಿ ನಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ತಾಳಂತೆ. ಅಂದರೆ ಕಷ್ಟಗಳು ಯಾವಾಗ ಬರುತ್ತೋ ಆವಾಗ ನಾವು ದೇವ್ರನ್ನ ನೆನೆಸ್ಕೊಂಡೇ ನೆನೆಸ್ಕೋತೀವಂತೆ.
ಹಾಗಾಗಿ ಯಾ ನಂಬದೇ ಇರೋರು ಕೂಡ ದೇವ್ರನ್ನ ನಂಬ್ತಾರೆ. ಯಾವಾಗ ಅಂದರೆ ಅವರಿಗೆ ಆ ಕಷ್ಟಗಳು, ಆ ಅನುಭವಗಳು, ಆ ಜವಾಬ್ದಾರಿಗಳು ಅನ್ನೋದು ಹೆಗಲ ಮೇಲೆ ಯಾವಾಗ ಬೀಳುತ್ತೋ ಆವಾಗ ದೇವ್ರ ಮೇಲೂ ಕೂಡ ನಂಬಿಕೆ ಅನ್ನೋದು ತಾನಾಗೇ ಬರುತ್ತಂತೆ. ಹಾಗೆ ಕೂಡ ನಮ್ಮ ಯಜಮಾನ್ರಿಗೂ ದೇವ್ರ ಮೇಲೆ ನಂಬಿಕೆನೇ ಇರಲಿಲ್ಲ. ಬಟ್ ಇವಾಗ ನನಗಿನ್ನ ಚೆನ್ನಾಗಿ ಅವ್ರಿಗೆ ಗೊತ್ತಿದೆ ದೇವರು ಹೇಗೆ ಮಾಡಬೇಕು, ಏನೇನು ಮಾಡಬೇಕು ಅಂತ. ಗೊತ್ತಿಲ್ಲದೆ ಇರೋದನ್ನು ತಿಳ್ಕೊಂಡು ಬಂದು ನನಗೆ ಹೇಳ್ತಾರೆ, ಹಾಗೆ ಮಾಡಬಾರ್ದಂತೆ, ಹೀಗೆ ಮಾಡು, ಹೀಗೆ ಮಾಡು, ಹಾಗೆ ಮಾಡು ಅಂತ ನನಗೆ ಗೈಡ್ ಮಾಡ್ತಾ ಇರ್ತಾರೆ. ನನಗೆ ಒಂದ್ಸರಿ ಶಾಕ್ ಆಗುತ್ತೆ, ಇವರು ದೇವ್ರ ಬಗ್ಗೆನೇ ಏನೂ ಗೊತ್ತಿರಲಿಲ್ಲ, ದೇವರು ಅಂದ್ರೇ ಆಗ್ತಿರ್ಲಿಲ್ಲ, ಇವಾಗೇನು ದೇವ್ರ ಬಗ್ಗೆ ನನಗೆ ಇಷ್ಟೊಂದು ಗೈಡ್ ಮಾಡ್ತಾರಲ್ಲ ಅಂತ ಅನಿಸುತ್ತೆ. ಕೆಲವೊಂದು ಸಾರಿ ನಾನೇ ಬೈದ್ಬಿಡ್ತೀನಿ, ನಿನಗೆ ದೇವ್ರನ್ನೇ ನಂಬ್ತಿರ್ಲಿಲ್ಲ, ನನಗೆ ಹೇಗೆ ಹೇಳ್ತೀಯ ಬಂದು ಅಂತ. ಆದರೆ ಇವಾಗ ಅವ್ರು ಪೂಜೆ ಮಾಡೋದೆಲ್ಲ ನೋಡಿದ್ರೆ ನನಗೆ ಖುಷಿ ಆಗುತ್ತೆ. ನಮಗೋಸ್ಕರ, ಮನೆಯವ್ರಿಗೋಸ್ಕರ ದುಡಿಯೋ ಜೀವ ಅದು, ಅದು ಯಾವಾಗಲೂ ಖುಷಿ ಖುಷಿಯಾಗಿರಬೇಕು ನಮ್ಮ ಮನೆಯವರು ಅನ್ನೋದು ನನ್ನ ಆಸೆ ಕೂಡ. ಅವರಿಂದನೇ ನಾವು ಈ ಮನೇನ ಕಾಯ್ತಾ ಇರೋದು ನನ್ನ ಗಂಡ. ಅವರು ಬೇಡ್ಕೊಂಡ್ರೆ ಆ ದೇವಿ ಕೂಡ ಒಳ್ಳೇದು ಮಾಡೇ ಮಾಡ್ತಾಳೆ ಅನ್ನೋದು ನನ್ನ ನಂಬಿಕೆ. ಮನೆಯವ್ರಿಗೆಲ್ಲರಿಗೂ ಒಳ್ಳೇದಾಗತ್ತೆ ಅನ್ನೋದು ನನ್ನ ನಂಬಿಕೆ. ಆದ್ದರಿಂದ ಅವರು ಪೂಜೆ ಮಾಡ್ತಿರೋದನ್ನ ನೋಡಿ ನನಗೆ ಕೂಡ ತುಂಬ ಖುಷಿ ಆಯಿತು. ಅದನ್ನು ಹೇಳೋಕ್ಕಾಗಲ್ಲ ಬಿಡಿ, ಎದುರುಗಡೆ ತುಂಬಾ ರೇಗಿಸ್ತೀನಿ, ಬಟ್ ಮನಸ್ಸೊಳಗೆ ಅದು ಇದ್ದೇ ಇರುತ್ತೆ. ನಮ್ಮ ಯಜಮಾನ್ರು ಪೂಜೆ ಮಾಡ್ತಾಯಿದ್ದಾರೆ ಅನ್ನೋದನ್ನು ನೋಡಿದಾಗ ಅದಾಗೋ ಖುಷಿನೇ ಬೇರೆ. ಇನ್ನು ಮಧ್ಯ ಮಧ್ಯದಲ್ಲಿ ನನ್ನ ರೇಗ್ತಾನೆ ಇದ್ದರು, ಬೈತಾನೇ ಇದ್ದರು. ನಾನು ಕೂಡ ವಾದ ವಿವಾದಗಳು ಮಾಡ್ತಾ ಇರ್ತೀನಿ, ನಾನೇನು ಸೈಲೆಂಟ್ ಏನಲ್ಲ. ಆದ್ರೂ ಏನೋ ಮನೆಯವರೆಲ್ಲ ಸೇರಿಕೊಂಡು ದೇವಿಗೆ ಪೂಜೆ ಮಾಡಿ ಕೊನೆಗೂ ಬೆಳಿಗ್ಗೆ ಸೂರ್ಯ ಬರೋದಕ್ಕಿಂತ ಮುಂಚೆಯೇ ದೇವರಿಗೆ ದೀಪ ಹಚ್ಚಿದ್ವಲ್ಲ ಅನ್ನೋ ಖುಷಿ ಒಂದಿತ್ತು. ಇನ್ನು ಅಡುಗೆಗೆಲ್ಲ ಏನೂ ರೆಡಿ ಮಾಡಿರಲಿಲ್ಲ. ಫಸ್ಟು ದೇವ್ರ ಪೂಜೆ ಮುಗಿಸ್ಬಿಡೋಣ, ಆಮೇಲೆ ಬೇಕಾದ್ರೆ ಅಡುಗೆ ಬಗ್ಗೆ ಯೋಚನೆ ಮಾಡೋಣ ಅನ್ನೋದರಲ್ಲೇ ಇದ್ವಿ. ನಮ್ಮತ್ತೆ ಮಾತ್ರ ಒಬ್ಬಟ್ಟಿಗೆ ಹೂರ್ಣ ಎಲ್ಲ ರೆಡಿ ಮಾಡಿ ಇಟ್ಟುಬಿಟ್ಟಿದ್ರು ಅವರು. ಇನ್ನು ನಮ್ಮತ್ತೆ ಒಬ್ಬಟ್ಟೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಕಾಯಿ ಒಬ್ಬಟ್ಟು ಅವ್ರು ಮಾಡೋದು. ಇನ್ನು ದೇವರಿಗೆಲ್ಲ ಪೂಜೆ ಎಲ್ಲ ಮುಗೀತು. ನನ್ನ ಮಗ ಎದ್ದೆ ಓಡಿ ಬಂದುಬಿಟ್ಟ, ಆರೂವರೆ ಅಷ್ಟರಲ್ಲಿ ಎದ್ದು ಓಡಿ ಬಂದುಬಿಟ್ಟಿದ್ದಾನೆ. ನಾನು ನಮ್ಮ ಯಜಮಾನ್ರು ಇಲ್ಲ ಅಂದರೆ ಅವ್ನು ಮಲ್ಗೋದೇ ಇಲ್ಲ. ನಾನಿರಬೇಕು ಇಲ್ಲ ಅವ್ರು ಇರಬೇಕು, ಅವನು ತಪ್ಕೊಂಡು ಯಾರನ್ನಾರು ಮಲ್ಕೋಬೇಕು, ಇಲ್ಲಾಂದರೆ ಎಚ್ಚರ ಆಗಿಬಿಡ್ತಾನೆ. ಇನ್ನು ಎಚ್ಚರ ಆಗಿ ಅಳ್ತಾನೇ ಇರ್ತಾನೆ. ಇನ್ನು ನಾವು ದೇವ್ರು ಕುಣ್ಸಿದ್ವಲ್ಲ, ಅದನ್ನ ನೋಡ್ಕೊಂಡು ಅವನು ಸೈಲೆಂಟ್ ಆಗಿಬಿಟ್ಟ. ಯಾಕಂದರೆ ಅವನಿಗೆ ದೇವರು ಅಂದರೆ ನಮ್ಮೆಲ್ಲರಿಗಿಂತ ಜಾಸ್ತಿ ಭಕ್ತಿ ನನ್ನ ಮಗನಿಗೇನೆ ದೇವ್ರಂದ್ರೇ. ಅಷ್ಟು ಇಷ್ಟಪಡ್ತಾನೆ ದೇವ್ರನ್ನ, ಅದೇನು ಅಂತ ಗೊತ್ತಿಲ್ಲ ನನಗೂ, ಅಷ್ಟು ಇಷ್ಟಪಡ್ತಾನೆ ದೇವ್ರನ್ನ. ಇನ್ನು ನಾನು ಇದು ಕಾಸಿನ ಸರ ತಂದಿದ್ದೆ ದೇವ್ರಿಗೆ ಅಂತ, ತುಂಬ ಚೆನ್ನಾಗಿತ್ತು ಅದು. ಅದನ್ನು ಹಾಕದೆ ಮರ್ತೋಗ್ಬಿಟ್ಟಿದ್ದೆ. ನಮ್ಮ ಅತ್ತೆ ನೆನೆಸಿ ನೆನೆಸಿ ಬೈತಿದ್ರು, ಅದನ್ನು ತಂದಲೂ ಹಾಕಲಿಲ್ಲ, ತಂದಲೂ ಹಾಕಲಿಲ್ಲ, ಎದ್ದು ಕಾಣಿಸುತ್ತೆ ದೇವಿಗೆ ಹಾಕು ಅದನ್ನು ಅಂತ ಹೇಳ್ತಿದ್ರು.
ನಾನು ಮರೆತು ಮರೆತು ಹೋಗ್ಬಿಡ್ತಿದ್ದೆ, ಕೈಯಲ್ಲಿ ಎತ್ಕೋತಿದ್ದೆ, ವಾಪಸ್ ಅಲ್ಲೇ ಇಟ್ಬಿಡ್ತಿದ್ದೆ, ಮರೆತು ಮರೆತು ಹೋಗ್ತಿದ್ದೆ. ಆಮೇಲೆ ಕೊನೆಗೂ ಅದನ್ನ ಎತ್ಕೊಂಬಂದು ದೇವಿಗೆ ಹಾಕಿದೆ. ಅದಾದಮೇಲೆ ನಮ್ಮ ಅತ್ತೆನ ಪೂಜೆ ಮಾಡಿ ನೀವು ಅಂತ ಹೇಳಿದೆ. ಅವರು ಪೂಜೆ ಮಾಡೋದಕ್ಕೆ ಹೋದರು. ಇನ್ನು ಮನೇಲಿ ಎಲ್ಲರೂ ಏನಂತಾರೆ, ಗಂಡ ತೀರ್ಕೊಂಡಿರೋರು ದೇವಿಗೆ ಅಲಂಕಾರ ಮಾಡಬಾರ್ದು ಅಂತ ಹೇಳ್ತಾ ಇರ್ತಾರೆ. ನಾನು ಅದನ್ನು ಯಾವತ್ತೂ ನಂಬಲ್ಲ. ಆ ತಾಯಿ ಕಣ್ಣಿಗೆ ನಾವೆಲ್ಲರೂ ಕೂಡ ಮಕ್ಕಳೇ. ಯಾ ಮಕ್ಕಳಲ್ಲಿ ತಾಯಿ ಯಾವತ್ತೂ ಭೇದ ಭಾವ ಮಾಡೋದಿಲ್ಲ. ದೇವರಿಗೆ ಅಲಂಕಾರ ಮಾಡೋದಕ್ಕೆ ನಮ್ಮ ಮನಸ್ಸು ಶುದ್ಧವಾಗಿರ್ಬೇಕಷ್ಟೇ ಹೊರತು ಬೇರೆ ಏನೂ ಇಲ್ಲ. ಇದಕ್ಕೆ ಯಾವುದೇ ರೀತಿ ಇದು ಒಂದು ಹೆಣ್ಣಿಗೆ ಅರಿಶಿನ, ಕುಂಕುಮ, ಹೂವು, ಬಳೆ ಇದೆಲ್ಲ ತಾನು ಹುಟ್ಟಾಗಿಂದನೇ ಬಂದಿರುತ್ತೆ ಹೊರತು ಗಂಡನಿಂದ ಯಾವುದೂ ಬಂದಿರಲ್ಲ. ಗಂಡನಿಂದ ಬರೋದು ಕಾಲುಂಗುರ, ತಾಲಿ ಮಾತ್ರ ಅಷ್ಟೇ. ಹಾಗಾಗಿ ನಾವು ಇದನ್ನು ಮಾಡಿದ್ರೆ ತಪ್ಪು, ಅದನ್ನು ಮಾಡಿದ್ರೆ ತಪ್ಪು, ಒಂದು ಹೆಣ್ಣು ಅನ್ನೋದನ್ನು ಯಾವತ್ತೂ ಹೇಳೋದಕ್ಕೆ ಹೋಗಬೇಡಿ. ಎಲ್ಲರೂ ಕೂಡ ಆ ತಾಯಿ ಕಣ್ಣಿಗೆ ಅವಳ ಮಕ್ಕಳೇ, ಇದರಲ್ಲಿ ಯಾವ ಭೇದ ಭಾವನೂ ಇಲ್ಲ. ಮತ್ತು ನಾನು ಕೂಡ ಇವಾಗ ಪೂಜೆ ಮಾಡ್ತಾಯಿದ್ದೀನಿ ದೇವಿಗೆ. ಕೊನೆಗೂ ನಾನು ಕೂಡ ಆರತಿ ಮಾಡಿದೆ. ಅದರಲ್ಲಿ ಎಷ್ಟು ಖುಷಿ ಆಯಿತು ಅಂದರೆ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಮನೆಯವರೆಲ್ಲ ಸೇರಿ ಇವತ್ತು ಹಬ್ಬನ ಮಾಡಿದ್ವಿ ಕೊನೆಗೂ. ಇವತ್ತಿನ ಬ್ಲಾಗ್ ವರಲಕ್ಷ್ಮಿ ಹಬ್ಬದಿಂದ ಶುರು ಆಗ್ತಿದೆ. ದಯವಿಟ್ಟು ಎಲ್ಲರೂ ಸೇರಿ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ಕೂಡ ನಮ್ಮ ಮನೆಯವ್ರ ಮೇಲಿರಲಿ. ನೀವು ತೋರಿಸೋ ಪ್ರೀತಿಯಿಂದ ನಮ್ಮ ಯೂಟ್ಯೂಬ್ ಚಾನಲ್ಲು ಒಂದು ಹಂತಕ್ಕೆ ಹೋಗಲಿ ಅನ್ನೋದೇ ನನ್ನ ಆಸೆ ಕೂಡ. ಇದೆಲ್ಲ ಆದಮೇಲೆ ಇನ್ನು ನಮ್ಮ ಪಾಪುಗೆ ಇನ್ನೂ ಅವನಿಗೆ ರೆಡಿ ಮಾಡಿರಲಿಲ್ಲ, ಸ್ನಾನನೇ ಮಾಡಿಸಿರ್ಲಿಲ್ಲ ಅವನಿಗೆ. ಇನ್ನೂ ಸ್ವಲ್ಪ ಹೊತ್ತು ಹೊತ್ತಾಗಲಿ, ಇವಾಗ ಇವಾಗ ತಾನೇ ಬೆಳಕಾಗ್ತಿದೆ. ಅವನಿಗೆ ಶೀತ ಬೇರೆ ಬೇಗ ಆಗಿಬಿಡುತ್ತೆ, ಕೋಲ್ಡ್ ಅಂದ್ಬಿಟ್ಟು ನಾವು ಅವನಿಗೆ ಇನ್ನೂ ಸ್ನಾನ ಮಾಡಿಸೋದಕ್ಕೆ ಹೋಗಿರಲಿಲ್ಲ. ಇದೆಲ್ಲ ಆದಮೇಲೆ ನಾನು ಬುಕ್ ಹಿಡ್ಕೊಂಡು, ದೇವಿ ಬುಕ್ ಹಿಡ್ಕೊಂಡು ಮಂತ್ರಗಳನ್ನ ನೋಡ್ತಾ ಇದ್ದೆ. ಇದನ್ನು ಇವಾಗ ಓದಲ್ಲ, ಆನಂತರ ಓದ್ತೀನಿ. ಇನ್ನು ನಮ್ಮ ಪ್ರಾರ್ಥನಾ ಬಂದಳು, ಸ್ನಾನ ಮಾಡಿಕೊಂಡು ಅವಳು ಪೂಜೆ ಮಾಡಿದ್ಲು. ಇದೆಲ್ಲ ನಾನು ಫೋಟೋ ತೆಗೆದಿರೋ ಕ್ಲಿಪ್ಸು. ಇನ್ನು ನನ್ನ ಮಗನಿಗೆ ಸ್ನಾನ ಮಾಡಿಸಿ ನೋಡಿ, ಅವನಿಗೆ ಪೂಜೆ ಮಾಡೋದಂದರೆ ಎಷ್ಟು ಇಂಟ್ರೆಸ್ಟ್ ಇದೆ ನೋಡಿ. ಪೂಜೆ. ಇವತ್ತಿನ ಬ್ಲಾಗ್ ನನ್ನ ಮಗನಿಂದ ಎಂಡ್ ಆಗ್ತಾ ಇದೆ. Thank you so much. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.